ಹರೀಶ್ ರಾಯ್ ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳಿದ್ರು ಅಂದ್ರೆ ನೀವು ದರ್ಶನ್ ಸರ್ ಒಂದಾಗ ಫ್ಯಾನ್ಸ್ ಖುಷಿ ಇದೆ ಆದ್ರೆ ಚಿತ್ರರಂಗದಲ್ಲಿ ಇಷ್ಟ ಇಲ್ಲ ನೀವು ಒಂದಾಗೋದು ಅಂತ ಇಟ್ ಟ್ರೂ ಇಷ್ಟ ಇಲ್ಲ ಅನ್ನೋದು ಪುತ್ರ ಕೊಡಬೇಕ ಹರೀಶ್ ರಾಯ್ ಉತ್ತರ ಕೊಡಬೇಕು ನಿಮಗೆ ಅನ್ಸಿದ್ದು ನಿಜ ಅನ್ಸುತ್ತಾ ಅಲ್ಲ ನೀವು ನಾನು ನಾವಿಬ್ರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವರು ಹುಡುಗರಲ್ಲ ನಮ್ಗೆ ನಮ್ಮ ಸೋತಿಗೆ ಬುದ್ಧಿ ಇಲ್ಲ ಯಾರು ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರು ಕೇಳ್ಕೊಂಡು ದೂರ ಆಗ್ತಾರ ಯಾರಾದ್ರೂ ಖುಷಿ ಬಿಡಿ ಪಾಪ ಇರೋದೇ ಅದಕ್ಕೆ ಅವ್ರೆಲ್ಲ ನನ್ನ ಸತ್ಯ ಬಿಟ್ಟು ನಾನು ಯಾವ್ದಕ್ಕೂ ತಡೆ ಹಾಕಲ್ಲ ಯಾಕಂದ್ರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವು ಯಾರ್ದೋ ಮಾತು ಕೇಳೋಕೆ ಹೋಗಿ ರಿಯಾಕ್ಟ್ ಮಾಡೋದು ನಾನು ಅಲ್ವೇ ಅಲ್ಲ ನನ್ನ ಕಣ್ಣ ಮುಂದೆ ನಡಿಬೇಕು ಇಲ್ಲ ನೀವು ಹೇಳೋದು ನನ್ನ ಮುಂದೆ ಹೇಳಿ ಅವ್ನು ಮಕ್ಕಳು ಸಿ ಏನಾಗತ್ತಮ್ಮ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದಿಲ್ಲ ವಿ ಶುಡ್ ಫಾಲೋ ಅದ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತನಕ ಸೇರಿದವರು ಅವ್ರು ಹೇಳ್ತಾರೆ ಇವಾಗ ಹರೀಶ್ ರಾಯ್ ಅವರು ಹೇಳಿರೋದ್ರ ತಪ್ಪು ಸರಿ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ ನಮ್ಮ ಸತ್ಯ ಗೊತ್ತು ನಾವು ಯಾಕೆ ಹಂಗಿದ್ದೀವಿ ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ ಬೇಡ ಅಂದಾಗಲೂ ಅನ್ನೋದು ನಮ್ಮ ಸತ್ಯಗಳು ಗೊತ್ತಿಲ್ಲ ಕರೆಕ್ಟಲ್ಲು ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರು ಖುಷಿ ಪಡಲಿ ಬಿಡಲಿ ಅಂತ یہ نا بہتک ہے جب یہ اسے پر دیماغ